ಎಲ್ರಿಗೂ ನಮಸ್ಕಾರ. ನಾವು ನಮ್ಮ ಕುಟುಂಬ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾರ್ತಿಕ್. ಹೇಗಿದ್ದೀರಾ ಎಲ್ಲರೂ? ಮುಂಬರುವ ನವರಾತ್ರಿಯ ಪ್ರಕರಣದಲ್ಲಿ ನಮ್ಮ ಚಾನಲಲ್ಲಿ ಈಗಾಗಲೇ ನವರಾತ್ರಿಯ ಮೊದಲನೇ ದಿನ ಯಾವ ನವದುರ್ಗೆಯನ್ನು ಪೂಜೆ ಮಾಡಬೇಕು, ಅದರ ಕತೆ ಮತ್ತು ಅವರ ನೈವೇದ್ಯವನ್ನು ಈಗಾಗಲೇ ನೀವು ನೋಡಿದ್ದೀರಾ. ಈಗ ನವರಾತ್ರಿಯ ನವದುರ್ಗೆಯರಲ್ಲಿ ಎರಡನೇ ದೇವಿ ಯಾರು ಮತ್ತು ಆಕೆಯ ಕತೆ ಏನು ಮತ್ತು ಆಕೆಗೆ ಯಾವ ನೈವೇದ್ಯವನ್ನು ನಾವು ಸಮರ್ಪಿಸಬೇಕೆಂದು ನೋಡೋಣ. ನವರಾತ್ರಿಯ ಎರಡನೇ ದಿವಸ ದುರ್ಗಾದೇವಿಯ ಒಂಬತ್ತು ಅವತಾರಗಳಲ್ಲಿ ಎರಡನೆಯ ಅವತಾರವು ಬ್ರಹ್ಮಚಾರಿಣಿ. ಬ್ರಹ್ಮಚಾರಿಣಿಯನ್ನು ನಾವು ಪೂಜೆ ಮಾಡಲಾಗುತ್ತದೆ. ಬ್ರಹ್ಮಚಾರಿಣಿ ದೇವಿ ಯಾರು ಗೊತ್ತಾ? ಈಕೆಗೆ ಬ್ರಹ್ಮಚಾರಿಣಿ ಎಂದು ಹೆಸರು ಬರಲು ಕಾರಣವಾದರೂ ಏನು ತಪ್ಪದೆ ತಿಳಿಯಿರಿ. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯ ಆರಾಧನೆ ಮಾಡಲಾಗುತ್ತದೆ. ದುರ್ಗಾದೇವಿಯ ಎರಡನೇ ಅವತಾರವಾದ ಬ್ರಹ್ಮಚಾರಿಣಿ ಎಂದರೆ ಇನ್ನೂ ಮದುವೆಯಾಗದಿರುವ ಯುವತಿ ಎಂದರ್ಥ. ಸೌಮ್ಯಳು, ಶಾಂತ ಸ್ವಭಾವವನ್ನು ಧರಿಸಿರುವ ಬ್ರಹ್ಮಚಾರಿಣಿಯು ಮನಸ್ಸನ್ನು ಪ್ರಶಾಂತಗೊಳಿಸಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತಾಳೆ. ದುರ್ಗಾದೇವಿಯ ಈ ಅವತಾರದ ಹಿಂದಿರುವ ಕಥೆಯ ಸಂಪೂರ್ಣ ವಿವರ ಈಗ ಹೇಳುತ್ತೇನೆ ಕೇಳಿ. ಬ್ರಹ್ಮಚಾರಿಣಿ ಎಂಬ ಹೆಸರು ಎರಡು ಪದಗಳಿಂದ ಬಂದಿದೆ. ಒಂದು ಬ್ರಹ್ಮ, ಇನ್ನೊಂದು ಚಾರಿಣಿ. ದಕ್ಷ ಮಹಾರಾಜನ ಮಗಳಾದ ಸತೀದೇವಿ ಯಜ್ಞದ ಬೆಂಕಿಗೆ ಆಹುತಿಯಾದ ನಂತರ ಪರ್ವತಗಳ ರಾಜನಾದ ಹಿಮವಂತನ ಮಗಳಾಗಿ ಪಾರ್ವತಿಯು ಜನಿಸುತ್ತಾಳೆ. ಇವಳನ್ನು ಹೇಮವತಿ ಎಂದೂ ಸಹ ಕರೆಯುತ್ತಾರೆ. ಪಾರ್ವತಿಯು ಮೊದಲಿಗೆ ಶೈಲಪುತ್ರಿಯಾಗಿ ಹಿಮವಂತನ ಮಗಳಾಗಿ ಜನಿಸಿದ ನಂತರ ಯೌವನ ವಯಸ್ಸಿಗೆ ಬಂದಾಗ ನಾರದ ಮುನಿಯ ಭೇಟಿಯಾಗುತ್ತದೆ. ತಪಸ್ಸಿನ ಹಾದಿಯನ್ನು ಅನುಸರಿಸಿದರೆ ಹಿಂದಿನ ಜನ್ಮದಲ್ಲಿ ಪತಿಯಾಗಿದ್ದ ಈಶ್ವರನನ್ನು ಮದುವೆಯಾಗಬಹುದು ಎಂದು ಹೇಳುತ್ತಾರೆ. ಈ ಜನ್ಮದಲ್ಲೂ ಸಹ ಶಿವನನ್ನೇ ಮದುವೆಯಾಗಲು ಬಯಸಿದ ಪಾರ್ವತಿಯು ಭಕ್ತಿಯಿಂದ ಅತ್ಯಂತ ಕಠಿಣ ತಪಸ್ಸನ್ನು ಮಾಡಲು ಆರಂಭಿಸುತ್ತಾಳೆ. ಸಾವಿರ ವರ್ಷಗಳವರೆಗೂ ಹಣ್ಣು ಮತ್ತು ಹೂವುಗಳನ್ನು ಸೇವಿಸಿದ ಪಾರ್ವತಿಯು ಇದಾದ ನಂತರ ನೂರು ವರ್ಷಗಳ ಕಾಲ ತರಕಾರಿಗಳನ್ನು ಮಾತ್ರ ಸೇವಿಸುತ್ತಾಳೆ. ಇದಾದ ಮೂರು ಸಾವಿರ ವರ್ಷಗಳವರೆಗೂ ಬಿದ್ದ ಎಲೆಗಳನ್ನು ಸೇವಿಸುತ್ತಾಳೆ. ತನ್ನ ತಪಸ್ಸನ್ನು ಯಶಸ್ವಿಗೊಳಿಸುವ ಸಲುವಾಗಿ ಆಕಾಶವನ್ನೇ ಚಪ್ಪರವಾಗಿಸಿ ಕಾಡಿನ ನೆಲದ ಮೇಲೆಯೇ ಮಲಗುತ್ತಾಳೆ. ತನ್ನ ಕಠಿಣ ತಪಸ್ಸಿನ ರೀತಿಯಿಂದಲೇ ಪಾರ್ವತಿಯು ಬ್ರಹ್ಮಚಾರಿಣಿ ಎಂಬ ಹೆಸರನ್ನು ಪಡೆಯುತ್ತಾಳೆ. ಅಂತಿಮವಾಗಿ ಬಿದ್ದ ಎಲೆಗಳನ್ನು ತಿನ್ನುವುದನ್ನು ತ್ಯಜಿಸುವ ಪಾರ್ವತಿಯು ಅನೇಕ ವರ್ಷಗಳವರೆಗೂ ಆಹಾರ ಮತ್ತು ನೀರಿಲ್ಲದೆ ತನ್ನ ತಪಸ್ಸನ್ನು ಮುಂದುವರಿಸುತ್ತಾಳೆ. ಎಲೆಗಳನ್ನು ತಿನ್ನುವುದನ್ನು ತ್ಯಜಿಸಿದ ಪಾರ್ವತಿಗೆ ಅಪರ್ಣ ಎಂದು ಹೆಸರು ಪ್ರಾಪ್ತಿಯಾಗುತ್ತದೆ. ನೂರಾರು ವರ್ಷಗಳ ತಪಸ್ಸಿನಿಂದಾಗಿ ಅವಳ ದೇಹವು ದುರ್ಬಲವಾಯಿತು. ಇದನ್ನು ನೋಡಿದ ಪಾರ್ವತಿಯ ತಾಯಿ ಮೈನಾ ದುಃಖದಿಂದ ಪಾರ್ವತಿಯ ತಾಯಿ ಮೈನಾ ದುಃಖದಿಂದ ಓ ಮಾ ಎಂದು ಕರೆಯುತ್ತಾಳೆ. ಅಂದಿನಿಂದ ಪಾರ್ವತಿಯನ್ನು ಉಮಾ ಎಂದು ಸಹ ಕರೆಯಲಾಗುತ್ತದೆ.
ಪಾರ್ವತಿಯ ದೀರ್ಘ ಮತ್ತು ಕಠಿಣ ತಪಸ್ಸಿನ ಸುದ್ದಿ ಎಲ್ಲೆಡೆಯೂ ತಲುಪಿತು. ಕೊನೆಯಲ್ಲಿ ಬ್ರಹ್ಮನು ಪ್ರತ್ಯಕ್ಷನಾಗಿ, ಇದುವರೆಗೂ ಯಾರೂ ಮಾಡದಂತಹ ಕಠಿಣ ತಪಸ್ಸನ್ನು ನೀನು ಮಾಡಿದ್ದೀಯಾ, ಶಿವನ ಮೇಲಿರುವ ನಿನ್ನ ಪ್ರೀತಿ ನಿಜವಾದುದು ಮತ್ತು ಪರಿಶುದ್ಧವಾದುದು, ಹೀಗಾಗಿಯೇ ಕಷ್ಟಗಳನ್ನು ಸಮರ್ಥವಾಗಿ ಎದುರಿಸಿದೀಯಾ, ಈ ಜನ್ಮದಲ್ಲಿ ಶಿವನನ್ನೇ ಪತಿಯಾಗಿ ಪಡೆಯುವು ಎಂದು ಆಶೀರ್ವಾದ ಮಾಡುತ್ತಾನೆ. ಹೀಗೆ ಕಠೋರ ತಪಸ್ಸು ಮಾಡಿದ ಪಾರ್ವತಿಯು ಬ್ರಹ್ಮಚಾರಿಣಿ ಎಂಬ ಹೆಸರನ್ನು ಪಡೆಯುತ್ತಾಳೆ. ಮುಂದೆ ಈಶ್ವರನು ಪಾರ್ವತಿಯನ್ನು ಪತ್ನಿಯಾಗಿ ಸ್ವೀಕರಿಸುತ್ತಾನೆ. ಬ್ರಹ್ಮಚಾರಿಣಿಯು ಈ ಅವತಾರದಲ್ಲಿ ಬಲಗೈಯಲ್ಲಿ ಜಪಮಾಲೆ ಹಾಗೂ ಎಡಗೈಯಲ್ಲಿ ಕಮಂಡಲವನ್ನು ಹಿಡಿದಿರುವ ದುರ್ಗೆಯ ರೂಪವನ್ನು ಕಾಣಬಹುದು. ನವರಾತ್ರಿಯ ಎರಡನೇ ದಿನ ಬ್ರಹ್ಮಚಾರಿಣಿಯ ಆರಾಧನೆಯಿಂದ ತಪಸ್ಸು, ವೈರಾಗ್ಯ, ಸದಾಚಾರ, ಸಂಯಮಗಳನ್ನು ಪ್ರಾಪ್ತಿ ಮಾಡುತ್ತಾಳೆ. ಬ್ರಹ್ಮಚಾರಿಣಿ ದೇವಿಯ ಸರಳವಾದ ಒಂದು ಕತೆ. ನಾವು ಇಂದಿನ ವಿಡಿಯೋದಲ್ಲಿ ಹೇಳಿದ ಹಾಗಲೇ ದುರ್ಗಾದೇವಿಯ ಅವತಾರವು ಒಂದು ಹೆಣ್ಣಿನ ಲೈಫ್ ಸೈಕಲನ್ನು ತೋರಿಸಿಕೊಡುತ್ತದೆ. ಒಬ್ಬರಿಗೆ ಮಗಳಾಗಿ ಜನಿಸಿದ ಹೆಣ್ಣು ನಂತರ ಯುಕ್ತ ವಯಸ್ಸಿನಲ್ಲಿ ಹೇಗೆ ಪರಿಶುದ್ಧವಾಗಿರಬೇಕು, ಹೇಗೆ ಕಷ್ಟಗಳನ್ನು ಸಮರ್ಥವಾಗಿ ಎದುರಿಸಬೇಕು ಎಂದು ಈ ಬ್ರಹ್ಮಚಾರಿಣಿಯ ಸ್ವರೂಪವು ತಿಳಿಸಿಕೊಡುತ್ತದೆ. ಒಂದು ಹೆಣ್ಣು ಸಹ ಮದುವೆಯಾಗುವ ಮುಂಚೆ ಬ್ರಹ್ಮಚಾರಿಣಿಯಾಗಿ ಇರಬೇಕು ಎಂದು ಈ ಒಂದು ಅವತಾರವು ನಮಗೆ ತಿಳಿಸಿಕೊಡುತ್ತದೆ. ಈಗ ಬ್ರಹ್ಮಚಾರಿಣಿಯ ದಿವಸ ಯಾವ ನೈವೇದ್ಯವನ್ನು ಇಡಬೇಕೆಂದು ತಿಳಿದುಕೊಳ್ಳೋಣ. ಎರಡನೇ ದಿವಸ ನವರಾತ್ರಿಯಲ್ಲಿ ಮುಖ್ಯವಾಗಿ ಮಾಡಬೇಕಾಗಿರುವುದು ಪುಳಿಯೋಗರೆ. ಪುಳಿಯೋಗರೆ ಮಾಡುವುದು ಬಹಳ ಸುಲಭ, ಇದು ಎಲ್ಲರಿಗೂ ತಿಳಿದಿರುವ ಒಂದು ವಿಚಾರ. ನಾನು ಇಲ್ಲಿ ಬಾಣಲಿಗೆ ಎಣ್ಣೆಯನ್ನು ಹಾಕಿಕೊಂಡು ಕಡಲೆಕಾಯಿ ಕಾಳನ್ನು ಸಹ ಈ ರೀತಿ ಫ್ರೈ ಮಾಡಿಕೊಳ್ಳುತ್ತಿದ್ದೇನೆ. ಇದಕ್ಕೆ ನಾವು ಒಗ್ಗರಣೆಗೆ ಹಾಕುವ ಎಲ್ಲ ಸಾಮಗ್ರಿಗಳನ್ನು ಹಾಕಿಕೊಂಡು ಸಾಸಿವೆ, ಉದ್ದಿನಬೇಳೆ ಎಲ್ಲವನ್ನು ಹಾಕಿಕೊಂಡು ನಾವು ಅದು ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ನಾವು ರೋಸ್ಟ್ ಮಾಡಿಕೊಂಡು, ಇಲ್ಲಿ ನಾನು ಬಾಡಿಗೆ ಮೆಣಸಿನ್ಕಾಯಿ ಸ್ವಲ್ಪ ಹಾಕಿಕೊಳ್ಳುತ್ತಿದ್ದೇನೆ, ಕರಿಬೇವು ಸಹ ಹಾಕಿಕೊಳ್ಳುತ್ತಿದ್ದೇನೆ. ಇದಕ್ಕೆ ಇದು ಮನೆಯಲ್ಲಿ ಮಾಡಿರುವಂತಹ ಪುಳಿಯೋಗರೆ ಗೊಜ್ಜು. ಇದನ್ನು ಹಾಕಿಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಕರೆದುಕೊಳ್ಳುತ್ತಿದ್ದೇನೆ. ಇದು ಎಲ್ಲರಿಗೂ ತಿಳಿದಿರುವ ವಿಚಾರವೇ ಆಗಿದ್ದರೂ ಸಹ ನಮ್ಮ ಚಾನಲಲ್ಲಿ ನವರಾತ್ರಿ ಎರಡನೇ ದಿವಸ ಮಾಡಬೇಕಾಗಿರುವ ನೈವೇದ್ಯವನ್ನು ತಿಳಿದುಕೊಡುತ್ತಿದ್ದೇವೆ. ಈ ರೀತಿ ಮಾಡಿಕೊಂಡಿರುವ ಗೊಜ್ಜನ್ನು ನಾವು ಅನ್ನಕ್ಕೆ ಹಾಕಿ ಕಲಿಸಿಕೊಂಡರೆ ಎರಡನೇ ದಿವಸ ಮಾಡಬೇಕಾಗಿರುವಂತಹ ಮಹಾನೈವೇದ್ಯವು ತಯಾರಿಯಾಗುತ್ತದೆ. ನಿಮಗೆ ಮನೆಯಲ್ಲಿಯೇ ಪುಳಿಯೋಗರೆ ಗೊಜ್ಜು ಮಾಡುವ ವಿಧಾನ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಮುಂಬರುವ ವಿಡಿಯೋಗಳಲ್ಲಿ ನಾವು ತೋರಿಸಿಕೊಡುತ್ತೇವೆ. ಇದೇ ನವರಾತ್ರಿಯ ಎರಡನೇ ದಿವಸ ನವದುರ್ಗೆಯರಾದ ಬ್ರಹ್ಮಚಾರಿಣಿಯ ಕತೆ ಮತ್ತು ಬ್ರಹ್ಮಚಾರಿಣಿ ದೇವಿಯ ಪೂಜೆಯಲ್ಲಿ ನಾವು ಮಾಡಿಕೊಳ್ಳಬೇಕಿಯರಾದ ಬ್ರಹ್ಮಚಾರಿಣಿಯ ಕತೆ ಮತ್ತು ಬ್ರಹ್ಮಚಾರಿಣಿ ದೇವಿಯ ಪೂಜೆಯಲ್ಲಿ ನಾವು ಮಾಡಿಕೊಳ್ಳಬೇಕಾಗಿರುವ ನೈವೇದ್ಯ ವಿಚಾರ.
ಈಗಾಗಲೇ ಬ್ರಹ್ಮಚಾರಿಣಿ ದೇವಿಯ ಪೂಜೆ ಹೇಗೆ ಮಾಡಬೇಕು ಮತ್ತು ಇತರ ವಿಚಾರಗಳನ್ನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವಿಡಿಯೋವನ್ನು ಅಪ್ಲೋಡ್ ಮಾಡಿದ್ದೀವಿ. ನೋಡದಿದ್ದವರು ತಕ್ಷಣವೇ ಆ ವಿಡಿಯೋವನ್ನು ಸಹ ನೋಡಿ ವಿಚಾರವನ್ನು ತಿಳಿದುಕೊಳ್ಳಿ. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ನೀವು ಯಾವ ರೀತಿ ನವದುರ್ಗೆಯರ ಪೂಜೆಯನ್ನು ಮಾಡುತ್ತೀರೋ ಸಹ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮೂರನೇ ದಿವಸ ಯಾವ ನವದುರ್ಗೆಯನ್ನು ಪೂಜೆ ಮಾಡಬೇಕು, ಅವರ ನೈವೇದ್ಯ, ಅದರ ಕಥೆಯನ್ನು ನಾವು ತಿಳಿದುಕೊಡುತ್ತೇವೆ. ಧನ್ಯವಾದಗಳು.